ಹೋದ್ ಸತಿ ಜಸ್ಟ್ ಮಿಸ್ ಆಯ್ತು. ಮೋದಿಯವರು ಸುನಾಮಿ ಇದೆ, ನನಗೂ ಅರ್ಥ ಆಗಿದೆ. ಇದು ಎಷ್ಟು ಜನರು MLAs BJP ಅವರು ಇದ್ದಾರೆ, ಎಷ್ಟು ಜನರು ಕಾಂಗ್ರೆಸ್ ಅನ್ನಲ್ಲ. 23ನೇ ತಾರೀಕು ಮೇ ಅವರಿಗೆ ಮುಹೂರ್ತ ಇಟ್ಟು ಬಿಡೋದು ಒಳ್ಳೇದು. ಅಲ್ಲಿವರೆಗೂ ನೀವು ಹೇಳ್ಕೊಂತ ಕೂತ್ಕೊಳ್ಳಿ. ಈಗ ನರೇಂದ್ರ ಮೋದಿ ಅವ್ರ ಲೆಕ್ಕ 15 ಲಕ್ಷದಿಂದ 6,000 ಬಂದಿದೆ. ಆದ್ರೆ ಅವರಿಗೆ ಧೈರ್ಯ ಬರಲಿಲ್ಲ ನರೇಂದ್ರ ಮೋದಿ ಎದುರುಗಡೆ ಹೋಗಿ ಕೇಳಕ್ಕೆ. ಪಾರ್ಲಿಮೆಂಟ್ ಅಲ್ಲಿ ಹೋಗಿ ಗಲಾಟೆ ಮಾಡಬೇಕು. ಒಂದು ನಿಮಿಷ ಎದ್ದು ಮಾತಾಡಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ. ಅವ್ರಿಗೇನು ಇಂಗ್ಲಿಷು ಹಿಂದಿ ಬರುತ್ತೋ ಗೊತ್ತಿಲ್ಲ, ಟ್ರ್ಯಾಕ್ ಮೇಲೆ ಕುತ್ಕೊಂಡೇ ಇಲ್ಲ ಇನ್ನು MP track ಮೇಲೆ. ಪಾರ್ಲಿಮೆಂಟಿಗೆ ಒಳಗೆ ಹೋಗ್ಲಿಲ್ಲ. ಹರಿಯಾಣದಲ್ಲಿ ರಿಸಾರ್ಟ್ ಅಲ್ಲಿ ಚಳಿ ಕಾಯಿಸ್ಕೊಂಡು ಕುತ್ಕೊಂಡಿದ್ರು. ಹೇಳಿ ಹೊಡೆದು ಬಿಟ್ರೆ ನಿಮ್ಮ ಹೆತ್ತು ಮಕ್ಕಳನ್ನ ಬೇರೆಯವ್ರು ಬಂದು ಕತ್ಕೊಯ್ದ್ರೆ ಹೆಂಗಿರುತ್ತಲ್ಲ ಹಂಗಾಗುತ್ತೆ.
ಶಿವಮೊಗ್ಗ ಜಿಲ್ಲೆಯ ಸರಳ ರಾಜಕಾರಣಿ, ಸಜ್ಜನ ರಾಜಕಾರಣಿ, ಬಂಗಾರಪ್ಪನವರ ಪುತ್ರರು, JDSನ ರಾಜ್ಯ ಯುವ ನಾಯಕರು. ಇಷ್ಟೆಲ್ಲ ಹೇಳಿದ್ಮೇಲೆ ಯಾರ ಬಗ್ಗೆ ಹೇಳಿರ್ತೀನಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ಮಧು ಬಂಗಾರಪ್ಪನವರ ಜೊತೆಗೆ ನಾನು ಇವತ್ತಿದ್ದೀನಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಾರೆ ಅವರು. ಕಳೆದ ಉಪಚುನಾವಣೆಯಲ್ಲಿ ಸಾಕಷ್ಟು ಕಡಿಮೆ ಅಂತರಗಳ ಮತಗಳ ಸೋಲನ್ನು ಅನುಭವಿಸಿದ್ರು. ಇವತ್ತು ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಫಸ್ಟ್ ಕ್ಲಾಸ್ ಆಗಿದ್ದೀನಿ.
ಪ್ರಚಾರ ಹೇಗೆ ನಡೀತಿದೆ?
ತುಂಬ ಚೆನ್ನಾಗಿ ನಡೀತಾ ಇದೆ.
ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ?
ನೀವೇ ನೋಡ್ತಾ ಇದ್ದೀರಿ.
ಹೋದಲ್ಲಿ ಬಂದಲ್ಲಿ ಜನ ಯಾವ ಥರ?
ಭಾಳ ಭಾಳ ಸಂತೋಷ ಆಗ್ತಾ ಇದೆ. ಹೋದ ಸತಿ ಈ ಥರ ನನಗೆ ಮೀಟ್ ಮಾಡಲಿಕ್ಕೆ, ಮತದಾರನ ಮನವೊಲಿಸೋದ್ರಲ್ಲಿ ನಮ್ಮ ಮುಖಂಡರ ಜೊತೆಗೆ, ಯಾಕೆಂದರೆ ನಂಗೆ ಹಗಲು ರಾತ್ರಿ ದುಡ್ದಿದ್ದಾರೆ, ಅವ್ರನ್ನೆಲ್ಲ ಭೇಟಿ ಮಾಡೋಕ್ಕೂ ನಂಗೆ ಸಮಯ ಆಗಲಿಲ್ಲ. ಆದರೆ ಈ ಸತಿ ನಮ್ಮ ಮುಖಂಡರನ್ನು ಭೇಟಿ ಮಾಡ್ತಾ ಇದ್ದೀನಿ. JDS Congress ಪಕ್ಷದವರು ಇಬ್ಬರು ಒಟ್ಟಿಗೆ ನನಗೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮತದಾರರನ್ನು ಭೇಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಏನು ತಲೆ ಕೆಡಿಸ್ಕೊಳ್ಳದೆ ಆರಾಮಾಗಿ ಭಾಳ ಸುಖವಾಗಿ ಒಳ್ಳೆ ರೀತಿಯಲ್ಲಿ ಚುನಾವಣೆಯನ್ನು ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, 3ನೇ ತಾರೀಕು ನಾನು ನಾಮಪತ್ರ ಸಲ್ಲಿಕೆ ಒಳಗೇನೆ ನಾನಾಗಲೇ 18 ದಿವಸ ಪ್ರಚಾರವನ್ನು ಮುಗಿಸ್ಬಿಟ್ಟಿದ್ದೆ ನಾನು. ಅದಾದ ಮೇಲೆ ಮತ್ತೆ ನೀವು ಇವತ್ತಿಗೆ ಲೆಕ್ಕ ತಗೊಂಡ್ರೆ ಹೆಚ್ಚು ಕಮ್ಮಿ 10 ದಿವಸ, 10 ಇಲ್ಲ 8-9 ದಿವಸ, ಅಲ್ಲಿಗೆ ಎರಡೂ ಸೇರಿದರೆ 26-27 ದಿವಸ ಈಗಾಗಲೇ ಪ್ರಚಾರವನ್ನು ಮಾಡಿರ್ತಕ್ಕಂಥ ಭಾಗ್ಯ ಸಿಕ್ಕಿದೆ. ನಾನು ಸಂಪೂರ್ಣವಾಗಿ ನನ್ನ ಜೊತೆಗೆ ಎಲ್ಲ ಕೆಲಸ ಮುಗಿಸಿ ಇನ್ನೂ 4-5 ದಿವಸ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಅಲ್ಲಿವರೆಗೂ ಇವತ್ತು ವ್ಯವಸ್ಥಿತವಾಗಿ ನಮ್ಮ ನಾಯಕರುಗಳೆಲ್ಲ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ. ಹೋದ ಸತಿ ಜಸ್ಟ್ ಮಿಸ್ ಆಯಿತು, ನೈತಿಕವಾಗಿ ಗೆದ್ದಿದ್ದೀನಿ ಅಂತಕ್ಕಂಥದ್ದನ್ನು ಒಂದು ನಮ್ಮ ನಾಯಕರುಗಳು ನಮಗೇನು ವಿಶ್ವಾಸನ ಕೊಟ್ಟಿದ್ದಾರೆ, ಸನ್ಮಾನ್ಯ ಕುಮಾರಸ್ವಾಮಿಯವರಾಗಲಿ ನಮ್ಮ ಇಲ್ಲಿರ್ತಕ್ಕಂಥ ನಾಯಕರು, ಈಗ ಲೆಕ್ಕಕ್ಕೂ ಕೂಡ ಅತಿ ಹೆಚ್ಚಿನ ಮತದಲ್ಲಿ ಗೆಲ್ತೀನಿ ಅಂತಕ್ಕಂಥದ್ದು ವಿಶ್ವಾಸ ಇದೆ.
ಎಸ್, ಮಧು ಬಂಗಾರಪ್ಪನವರು ಈ ಹಿಂದೆ ಎಲ್ಲ ಹೇಳ್ಕೊಂಬಂದಂಗೆ ನಾವು ಶಿವಮೊಗ್ಗ ಜಿಲ್ಲೆ ನೋಡೋದಾದರೆ BJP ಅವರು ಹೇಳ್ತಾರೆ ನಮ್ಮದು ಭದ್ರಕೋಟೆ ಭದ್ರಕೋಟೆ ಅಂತ. ಬಟ್ ಅದಕ್ಕೆ ತಕ್ಕನಂಗೆ ಶಿವಮೊಗ್ಗ ಜಿಲ್ಲೆಯ ಅಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭದ್ರಾವತಿಯ ಒಂದು ಕ್ಷೇತ್ರವನ್ನು ಬಿಟ್ಟು ಮಿಕ್ಕ ಎಲ್ಲ ಕ್ಷೇತ್ರಗಳಲ್ಲೂ BJP ಜಯಗಳಿಸಿರುತ್ತೆ. ಆದರೂ ಸಹ ಮಧು ಬಂಗಾರಪ್ಪನವರ ಕಳೆದ ಉಪಚುನಾವಣೆಯಲ್ಲಿ ಕಡಿಮೆ ಬಹಳ ಅಂತರ ಮತಗಳಿಂದ ಸೋತಿರ್ತಾರೆ. ಇದು ನಿಮಗೆ ಯಾವ ಥರ ಒಂದು ಉತ್ಸಾಹವನ್ನು ನಿಮಗೆ ತುಂಬುತ್ತೆ?
ಅಲ್ಲಿ ಇದು ಎಷ್ಟು ಜನರು MLAs BJP ಇದ್ದಾರೆ, ಎಷ್ಟು ಜನರು ಕಾಂಗ್ರೆಸ್ ಅನ್ನಲ್ಲ. ಅವ್ರು MLA ಆದಮೇಲೆ ಎಷ್ಟು ಮಟ್ಟಿಗೆ ಅವರ ವಿಶ್ವಾಸವನ್ನು ಜನರ ಜೊತೆಗೆ ಉಳಿಸ್ಕೊಂಡಿದ್ದಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ ರಾಜ್ಯ ಮಟ್ಟದಲ್ಲಿ. ರಾಷ್ಟ್ರ ಮಟ್ಟದಲ್ಲಿ ನರೇಂದ್ರ ಮೋದಿಯವ್ರ ಹೆಸರು ಹೇಳೋರೇ ಇಲ್ಲ. ಈಗ ಯಾರು ಹೇಳ್ತಾ ಇದ್ದಾರೆ? ರಾಘವೇಂದ್ರ ಮತ್ತು ಯಡಿಯೂರಪ್ಪರು BJPಯವ್ರು ಬಿಟ್ಟರೆ ನರೇಂದ್ರ ಮೋದಿಯವರ ಹೆಸರಲ್ಲಿ ಕೊಡಿ ಅಂಥೇಳಿ. ಆದರೆ ನರೇಂದ್ರ ಮೋದಿಯವರು ಈ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ಕೊಡಿ ಅಂಥೇಳಿ ಯಾರಾದರೂ ಹೇಳಿದಾರಾ ಇವತ್ತವರೆಗೂ? ನಾವು ಮತವನ್ನು ಕೇಳ್ತಕ್ಕಂಥದ್ರಲ್ಲಿ ನನಗೆ ವಿಶ್ವಾಸವನ್ನು ಇಟ್ಟು ಕೊಡಿ. ಕುಮಾರಸ್ವಾಮಿಯವರು ಸಾಲ ಮನ್ನಾ ಮಾಡಿದ್ದಾರೆ, ಶಿವಮೊಗ್ಗ ಜಿಲ್ಲೆಗೆ ಅತಿ ಹೆಚ್ಚಿನ ನೀರಾವರಿಗೆ ಯೋಜನೆಗೆ ಹಣ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯವರು ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಭಾಗ್ಯಗಳನ್ನು ಮತ್ತೆ ಕುಮಾರಸ್ವಾಮಿಯವರು ಮುಂದುವರಿಸಿದ್ದಾರೆ. ಅದು ಅನ್ನಭಾಗ್ಯ ಇರ್ಬೋದು, ಶಿವಭಾಗ್ಯ ಇರ್ಬೋದು, ಸಾಕಷ್ಟು ನಮ್ಮ ಏನು ಗ್ರಾಮೀಣ ಭಾಗದ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು. ಮತ್ತು ನಮ್ಮ ತಂದೆ ಬಂಗಾರಪ್ಪಾಜಿಯವರು 28 ವರ್ಷ ಆಯಿತು ಪಂಪ್ ಸೆಟ್ಟಿಗೆ ಉಚಿತವಾಗಿ ವಿದ್ಯುತ್ ಶಕ್ತಿ. ಒಂದೊಂದು ಲೆಕ್ಕ ತೊಗೊಂಡ್ರೆ ಒಂದೊಂದಕ್ಕೆ 5-5 ಲಕ್ಷ ಇವತ್ತು ಬರೀ ಬಿಲ್ಲು ಪಾವತಿ ಮಾಡ್ತಕ್ಕಂಥದ್ದನ್ನು ಸನ್ಮಾನ್ಯ ಬಂಗಾರಪ್ಪಾಜಿಯವರು ಇವತ್ತು ಉಳಿಸಿದ್ದಾರೆ. ಅಂದರೆ ಇದನ್ನೆಲ್ಲ ಹೇಳ್ಕೊಂಡು ಹೋಗಿ ಕೇಳ್ತಕ್ಕಂಥದ್ದು ಸಂದರ್ಭದಲ್ಲಿ ಜನರೇ ಹೇಳ್ತಾ ಇದ್ದಾರೆ, ಸರ್ ನಾವು ಪಂಪ್ ಸೆಟ್ಟಿಗೆ ಹೋಗಿ ಇವತ್ತು ಪಂಪ್ ಬಟನ್ ಪ್ರೆಸ್ ಮಾಡಬೇಕು ಅಂದರೆ ಫಸ್ಟ್ ನಾವು ಹೆಸರದ್ದು ಬಂಗಾರಪ್ಪಾಜಿಯವ್ರು ನೆನೆಸ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಿ ಅಷ್ಟೊಂದು ಪ್ರೀತಿ ವಿಶ್ವಾಸ. ಮಧ್ಯ ವ್ಯತ್ಯಾಸಗಳಾಗ್ತಕ್ಕಂಥದ್ದು ಸಹಜ. ನಾನು ಕೂಡ ಸೋತೆ, ಯಾಕೆ ಸೋತೆ ಅಂತಕ್ಕಂಥದ್ದು ಚರ್ಚೆ ಮಾಡೋದಿಲ್ಲ, ಆದರೆ ಪ್ರಾಮಾಣಿಕ ನಾನು ಕೆಲಸವನ್ನು ಮಾಡಿದ್ದೀನಿ. ಆದರೆ ಈ ಕಡೆ ಭಾಗದ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಯಾರೇ ಜನಪ್ರತಿನಿಧಿ. ಅದು ನನಗಿದೆ. ಅರಣ್ಯದಲ್ಲಿ ವಾಸಿಸ್ತಾ ಇದ್ದಾರೆ, ಅರಣ್ಯದಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರನ್ನ ಎಲ್ಲೂ ಕಳಿಸೋದಕ್ಕಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಅವ್ರನ್ನೆಲ್ಲ ಒಕ್ಕಲೆಬ್ಸೋದಕ್ಕೆ ಬಿಡೋದಿಲ್ಲ. ಸುಪ್ರೀಂ ಕೋರ್ಟು ಸ್ವಲ್ಪ ಕಠಿಣವಾಗಿರ್ತಕ್ಕಂಥ ನಿರ್ಧಾರಗಳು ತೊಗೊಂಡಿದೆ. ಅದಕ್ಕೆ ಉತ್ತರ ಇಷ್ಟೇ, ಪಾರ್ಲಿಮೆಂಟ್ ಒಳಗೆ ಒಬ್ಬರು ಸಂಸದರು ಹೋಗಿ ಇವ್ರ ಪರವಾಗಿ ಧ್ವನಿಯನ್ನು ಎತ್ತಬೇಕು. ಆದರೆ ಇಲ್ಲಿರ್ತಕ್ಕಂಥ ಸಂಸದರು ಪಾರ್ಲಿಮೆಂಟಿಗೆ ಒಳಗೆ ಹೋಗಲಿಲ್ಲ, ಹರಿಯಾಣದಲ್ಲಿ ರಿಸಾರ್ಟಲ್ಲಿ ಚಳಿ ಕಾಯಿಸ್ಕೊಂಡು ಕೂತ್ಕೊಂಡಿದ್ರು. ಇದೇ ಕುಮಾರಸ್ವಾಮಿಯವ್ರ ಸರ್ಕಾರನ ಬೀಳಿಸ್ತೀವಿ ಅಂತ ಮುಹೂರ್ತ ಇಟ್ಟಿದ್ದೋ ಇಟ್ಟಿದ್ದು ಇಟ್ಟಿದ್ದೋ ಇಟ್ಟಿದ್ದು. ಅದಕ್ಕೆ ನಾವು ತೀರ್ಮಾನ ಮಾಡಿದ್ವಿ, ಜನರೆಲ್ಲರೂ ತೀರ್ಮಾನ ಮಾಡಿದರೆ 23ನೇ ತಾರೀಕು ಮೇ ಅವರಿಗೆ ಮುಹೂರ್ತ ಇಟ್ಟುಬಿಡೋದು ಒಳ್ಳೇದು. ಅಲ್ಲಿವರೆಗೂ ಇವ್ರು ಹೇಳ್ಕೊತ ಕೂತ್ಕೊಳ್ಳಿ.
ಕಳೆದ ವಿಧಾನಸಭಾ ಚುನಾವಣೆ ಆದಮೇಲೆ ಮಧು ಬಂಗಾರಪ್ಪ ಅವರಿಗೆ ಒಂದು ಮಂತ್ರಿ ಆಗೋ ಅವಕಾಶ ಇತ್ತು, ಅದು ಕೈ ತಪ್ಪಿತ್ತು. ಆದರೂ ಸಹ ಮಧು ಬಂಗಾರಪ್ಪನವರು ಶಿವಮೊಗ್ಗಕ್ಕೆ ಅವರ ಆಪ್ತರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಆಗಿರೋದ್ರಿಂದ ಸಾಕಷ್ಟು ಅನುದಾನ ತಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಯಾವೆಲ್ಲ ಅನುದಾನನ ಈಗ ಆಲ್ರೆಡಿ ಶಿವಮೊಗ್ಗ ಜಿಲ್ಲೆಗೆ ಕೊಟ್ಟಿಸಿದಾರೆ?
ಈಗ ಅನುದಾನನ ಅಂತ ಹೇಳಿದರೆ ನಾನು ಭಾಷಣ ಮಾಡಬೇಕಾದ್ರೆ ಇಲ್ಲೊಂದು ಊರ ಹೆಸರು ಯಾವುದದು, ಸಿಂಧುವಾಡಿ ಅಂತ ನಾವು ಫೋನಲ್ಲಿ ಹೇಳಿದರೆ ಬಿಡುಗಡೆ ಮಾಡಿದರು. ಆದರೆ ಇಲ್ಲೇನು ಮಾಡ್ತಾರೆ, ಚುಡುವ ಮತ್ತು ನನ್ನ ಕ್ಷೇತ್ರದೊಳಗೆ 3 ಬ್ರಿಡ್ಜು, ಆ 3 ಬ್ರಿಡ್ಜಿಗೆ 15 ಕೋಟಿ. ಆದರೆ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಶಾಸಕರು ನಾವು ಮಾಡಿದ್ದೀವಿ ಅಂತ ಹೇಳ್ಕೊಬೋದು. ಅದರಲ್ಲಿ ಉಲ್ಲೇಖದಲ್ಲಿ ಕ್ಲೀನಾಗಿ ಬರೆದಿದೆ, ಶ್ರೀಯುತ ಎಸ್ ಮಧು ಬಂಗಾರಪ್ಪ ಮಾಜಿ ಶಾಸಕರ ಒಂದು ಪತ್ರ ಸೋ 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 ಅಂತ ಇದೆ. ಅದನ್ನು ಬಿಡಿ, ಅದನ್ನು ಮುಂದೆ ಬೇಕಾದಷ್ಟು ಮಾತಾಡೋದಿದೆ. ಈ ಥರ ಬೇಕಾದಷ್ಟು ಮಾಡಿರ್ತಕ್ಕಂಥದ್ದು. ನೀರಾವರಿಗೆ ನಾನು ಪಾದಯಾತ್ರೆ ಮಾಡಿದ್ದೆ. ಸನ್ಮಾನ್ಯ ಕುಮಾರಸ್ವಾಮಿಯವರು ಮಾತು ಕೊಟ್ಟಿದ್ದರು, ನಾನೇನಾದ್ರು ಮುಖ್ಯಮಂತ್ರಿ ಆದರೆ ನೀರಾವರಿಗೆ ನಾನು ಹಣವನ್ನು ಬಿಡುಗಡೆ ಮಾಡ್ತೀನಿ. 1700ರಿಂದ 1800 ಕೋಟಿ ಕೇಳಿದ್ದೀವಿ. ಅದರೊಳಗೆ ಈಗ ಸುಮಾರು 400 ಕೋಟಿ ಚಿಲ್ಲರೆ ಈಗಾಗಲೇ ಅಧಿಕೃತವಾಗಿ ನಾನು ಬಿಡುಗಡೆ ಮಾಡ್ತೀನಿ ಅಂಥೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಅದು ಕೆಲಸವನ್ನು ಕೂಡ ಚುನಾವಣೆ ಆದಮೇಲೆ ಸ್ಟಾರ್ಟ್ ಆಗುತ್ತೆ. ಇಂಥವ್ರನ್ನೇ ವಿಶ್ವಾಸ ತಗೊಳ್ಬೇಕೇ ಹೊರತು 15 ಲಕ್ಷ ಬರುತ್ತೆ ಅಂಥೇಳಿ ಒಂಥರ ಒಳ್ಳೆ ರೀತಿಯಲ್ಲಿ ಅವರಿಗೆಲ್ಲರಿಗೂ ಜನರಿಗೆ ಸುಳ್ಳು ಹೇಳಿ ಹಿಂದೂ ಮುಸ್ಲಿಮ್ಸು ಮುಸ್ಲಿಮ್ಸ್ ಓಟ್ ಬೇಡ ಅನ್ನೋದು ಒಂದು ಕಡೆಗೆ. ಈಗ ನರೇಂದ್ರ ಮೋದಿ ಅವ್ರ ಲೆಕ್ಕ 15 ಲಕ್ಷದಿಂದ 6,000ಕ್ಕೆ ಬಂದಿದೆ. ಅದು ಒಂದು ಕಂತು 3 ಕಂತು ಮಾಡಿದ್ದಾರೆ. ಅದರಲ್ಲಿ ಏನಂದ್ರೆ 2,000, ಅದರೊಳಗೆ ಎಷ್ಟು ಜನರಿಗೆ ಬಂದಿದೆಯೋ ಗೊತ್ತಿಲ್ಲ. ಆದರೆ ಯಾರೂ ಕುಮಾರಸ್ವಾಮಿ ಅವ್ರಿಗೆ ಅರ್ಜಿ ಹಾಕಿರಲಿಲ್ಲ ಸಾಲ ಮನ್ನಾ ಮಾಡಿ ಅಂತ. ಆದರೆ ರೈತರ ಬವಣೆಯನ್ನು, ರೈತರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿಯವರು ರೈತರಿಗೆ ಸಾಲವನ್ನು ಮಾಡಿರ್ತಕ್ಕಂಥದ್ದು, ಮನ್ನಾ ಮಾಡಿರ್ತಕ್ಕಂಥದ್ದು ಬರೀ ಸೊಸೈಟಿಗಳಲ್ಲ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲೂ ಕೂಡ ಇವತ್ತಾಗ್ತಾ ಇದೆ. ಯಾಕೆಂದರೆ ರಾಷ್ಟ್ರೀಕೃತ ಬ್ಯಾಂಕ್ದು ನಾವು ಮಾಡ್ತೀವಿ ಅಂತ ಯಡಿಯೂರಪ್ಪ ಅವ್ರು ಹೇಳಿದರು. ಆದರೆ ಅವರಿಗೆ ಧೈರ್ಯ ಬರಲಿಲ್ಲ ನರೇಂದ್ರ ಮೋದಿ ಎದುರುಗಡೆ ಹೋಗಿ ಕೇಳೋಕ್ಕೆ. ಇವ್ರಿಗೆ ಧೈರ್ಯ ಇಲ್ಲ ಅಂತ ಗೊತ್ತಿರೋದ್ರಿಂದ ಕುಮಾರಸ್ವಾಮಿಯವರು ಈಗಾಗಲೇ ಶುರು ಮಾಡಿದ್ದಾರೆ. ಈ ರಾಜ್ಯದ ಏನು ಬದಲಾವಣೆಯನ್ನು ಕಾಂಗ್ರೆಸ್ ಮತ್ತು JDS ಪರವಾಗಿ ಸರ್ಕಾರದ ರೀತಿಯಲ್ಲಿ ಕೊಟ್ಟಿದೆ, ಈ ದೇಶದಲ್ಲೂ ಕೂಡ ಕಾಂಗ್ರೆಸ್ ಜೊತೆಗೂಡಿ ಒಂದು ಸರ್ಕಾರವನ್ನು ಮಾಡ್ತಕ್ಕಂಥದ್ದು ವ್ಯವಸ್ಥೆನ ಆಗಬೇಕು. ರಾಹುಲ್ ಗಾಂಧಿಯವರ ಚಿಂತನೆ ಏನಿದೆ, ಆರ್ಥಿಕವಾಗಿ ಯಾರ್ಯಾರು ತಳಮಟ್ಟದಲ್ಲಿದ್ದಾರೆ ಅವರಿಗೆ 72,000 ರೂಪಾಯಿ ಕೊಡಬೇಕು, 6,000 ರೂಪಾಯಿ ತಿಂಗಳ ಕೊಡಬೇಕು. ಅದು ಒಳ್ಳೆ ಕಾರ್ಯಕ್ರಮ ಅನುಷ್ಠಾನ ಆಗಬೇಕಂದ್ರೆ ಈ ದೇಶದ ಜನರು ಬದಲಾವಣೆಯನ್ನು BJP ವಿರುದ್ಧವಾಗಿ ಮಾಡಿದರೆ ಅದು ಅವರ ಸರ್ಕಾರ ಆಗುತ್ತೆ ಅನ್ನೋದು ಒಂದು ಭಾವನೆ ಮೇಲೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ಆಗಿರ್ಬೋದು, ಬಟ್ ಇಲ್ಲೊಂದು ಸಾಮಾನ್ಯ ಸಮಸ್ಯೆಗಳಿದೆ. ಬಗರುಮುಖ ಹುಕುಂ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು. ನೆನ್ನೆ ಪ್ರಮೋದ್ ಮಧ್ವರಾಜ್ ಅವರನ್ನ ಮಾತಾಡಿಸ್ಬೇಕಾದ್ರೆ ಅವರು ಒಂದು ಹೇಳಿದ್ರು, ಕಸ್ತೂರಿ ರಂಗನ್ ವರದಿ ಚರ್ಚೆ ನಡಿಬೇಕಾದ್ರೆ BJP ಸಂಸದರು ಆಬ್ಸೆಂಟ್ ಆಗಿದ್ರು, ಪ್ರೆಸೆಂಟ್ ಆಗಿರಲಿಲ್ಲ, ಅವರಿಗೆ ಸಮಸ್ಯೆ ಬಗೆಹರಿಯೋದು ಬೇಕಿಲ್ಲ ಅಂತ. ಅದನ್ನು ನಾವು ಶೋಭಾ ಕರಂದ್ಲಾಜೆ ಅವರಿಗೆ ಕೇಳಿದಾಗ ಕಾಂಗ್ರೆಸ್ ಮತ್ತು JDSನವರು ಅದೊಂದು ಚೌಚೌಬಾತ್ ಸರ್ಕಾರ, ಅವರು ಬರೀ ಸುಳ್ಳನ್ನು ಹೇಳ್ಕೊಂಡು ಓಡಾಡ್ತಿದ್ದಾರೆ, ನಾವು ಗೈರು ಹಾಜರಾಗಿಲ್ಲ, ನಾನು ಹೋಗಿದ್ದೀನಿ ಅನ್ನೋ ಒಂದು ಮಾತುಗಳನ್ನ, ಆಪಾದನೆಗಳನ್ನು ಹಾಕಿದ್ದಾರೆ.
ಅಲ್ಲ, ಅದನ್ನು ಅವ್ರು ಏನು ಮಾಡಿದಾರೋ ಒಂದು, ಅವ್ರು ಹೇಳಿದಾಗ ನಾನು ಹೋಗಿದ್ದೀನಿ ಅಂದರೆ ಅದನ್ನ ಲೆಕ್ಕ ತಗೊಂಡು ನೋಡಬೇಕಾಗತ್ತೆ. ಆದರೆ ಇವರು ಧ್ವನಿ ಎತ್ತಿದ್ದರೆ 17 ಜನರು ಮೆಜಾರಿಟಿ ಇದ್ದಿದ್ದು BJPಯವರು, ಇವರು ಧ್ವನಿ ಎತ್ತಿದ್ದರೆ ನಮ್ಮ ಕರ್ನಾಟಕ ರಾಜ್ಯದ ಪರವಾಗಿ ಕೇಂದ್ರ ಸರ್ಕಾರ ತಲೆಬಾಗಿ ಇವರಿಗೆ ಕೆಲಸವನ್ನು ಮಾಡ್ತಾಯಿತ್ತು. ನಾವೇನು ಮಾಡಿದ್ವಿ, ರಾಜ್ಯ ಸರ್ಕಾರದವರು ನಾವು ಒಂದೇ ಮಾತಲ್ಲಿ ಒಂದು ಸುಗ್ರೀವಾಜ್ಞೆ ರೀತಿಯಲ್ಲಿ ಕಸ್ತೂರಿ ರಂಗನ್ ವರದಿನ ಆ್ಯಸ್ it is ನಾವು ರಿಜೆಕ್ಟ್ ಮಾಡ್ತೀವಿ ಅಂಥೇಳಿ ರಾಜ್ಯ ಸರ್ಕಾರದವ್ರು ಆಗಲೇ ನಾವು ಕಳ್ಸಾಯಿತು. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾಗ ಅದಕ್ಕೆ ನಾನು ಕೂಡ ಒಬ್ಬ ಶಾಸಕನಾಗಿ ನಾನು ಮತ ಹಾಕಿದ್ದೀನಿ ಅದಕ್ಕೆ. ಅದನ್ನು ಮಾಡಬೇಕೇ ಹೊರತು ನೀವು ಕುತ್ಕೊಂಡು ಹೇಳಿಕೆ ಕೊಡ್ತಕ್ಕಂಥದ್ದಲ್ಲ. ಪ್ರಮೋದ್ ಮಧ್ವರಾಜ್ ಅವರು ಆ ಸಂದರ್ಭದಲ್ಲಿ ಮಿನಿಸ್ಟರ್ ಆಗಿದ್ದರು. ಅವರು ಇವತ್ತು ಅದಕ್ಕೆ ಹಾಜರು ಮಾಡಿ ನಮ್ಮ ಕೆಲಸವನ್ನು ಮಾಡಿದ್ದಾರೆ. ಇವರು ಸಂಸದರಾಗಿ ಏನು ಕೆಲಸವನ್ನು ಮಾಡಿದ್ದಾರೆ? ಅರಣ್ಯ ಹಕ್ಕು ಪತ್ರವನ್ನು ಕೊಡೋದಕ್ಕೆ ಏನಿಲ್ಲ, ಭಾಳ ಕಷ್ಟ ಅಲ್ಲ. ಹೋಗಿ ರಾಜ್ಯ ಏನು ಪಾರ್ಲಿಮೆಂಟಲ್ಲಿ ಅಲ್ಲಿ ಹೋಗಿ ಗಲಾಟೆ ಮಾಡಬೇಕು, ಕೇಳಬೇಕು, ಈ ಕಾನೂನಿದೆ ತಿದ್ದುಪಡಿ ಮಾಡಿ ಅಂತೇಳಿ ಅಷ್ಟೇ. ಆ ತಿದ್ದುಪಡಿ ಮಾಡೋಕ್ಕೆ 10 ವರ್ಷದಿಂದ ಇವ್ರು ತಿಪ್ಪರ್ಲಾಗ ಹೊಡೆದ್ರೇನು ಒಂದು ನಿಮಿಷ ಎದ್ದು ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ.
ಅವ್ರಿಗೇನು ಇಂಗ್ಲೀಷು ಹಿಂದಿ ಬರುತ್ತೋ ಗೊತ್ತಿಲ್ಲ, ಕನ್ನಡದಲ್ಲಿ ಮಾತಾಡೋಕ್ಕೆ ಅವಕಾಶ ಇದೆ. ಆದರೂ ಕೂಡ ಇವರು ಮಾತಾಡಲಿಲ್ಲ ಅಂದರೆ ಹಾಗಾದ್ರೆ ಜನರ ಕತೆ ಏನಾಗಬೇಕು? ನಾಳೆ ಸುಪ್ರೀಂ ಕೋರ್ಟ್ ಅವ್ರ ಕೆಲಸ ಮಾಡುತ್ತೆ, ನಾಳೆ ಕಾನೂನು ಅವ್ರ ಕೆಲಸ ಮಾಡುತ್ತೆ. ಹಂಗಾರೆ ನಮ್ಮನ್ನು ಒಕ್ಲೆಪ್ಸಿದ್ರೆ ಎಷ್ಟು ಜನರು, 1.5 ಲಕ್ಷ ಜನರು, 1.5 ಲಕ್ಷ ಫ್ಯಾಮಿಲಿ ಮೆಂಬರ್ಸು ಶಿವಮೊಗ್ಗ ಜಿಲ್ಲೆಯಲ್ಲಿ ಆಗುತ್ತನ್ರಿ? ಇದು ಅಸಾಧ್ಯವಾಗಿರ್ತಕ್ಕಂಥ ಕೆಲಸ. ಅದಕ್ಕೆ ಯಾವುದೇ ಕಾರಣಕ್ಕೂ ಹೆದರೋದು ಬೇಡ. ಈ ಕಡೆ ಭಾಗದ ಜನರಿಗೆ ರಕ್ಷಣೆಯನ್ನು ಕೊಡ್ತೀವಿ. ಕಸ್ತೂರಿ ರಂಗನ ವಿರುದ್ಧ ಮಾಡ್ತಕ್ಕಂಥದ್ದಾಗಲಿ ಬೇರೆ ಬೇರೆ ವಿಚಾರದಲ್ಲಿ ನಾವು ಸಂಪೂರ್ಣವಾಗಿ ಅವರಿಗೆ ಸಹಕಾರವನ್ನು ಮಾಡ್ತಕ್ಕಂಥ ನಾವು ಮಾಡ್ತೀವಿ.
ಸರ್, ನೀವೇ ಹೇಳ್ದಂಗೆ ಇವತ್ತು ಒಂದಿಬ್ಬರು ಜೈಲು ಶಿಕ್ಷೆ ಅನ್ಭವಿಸ ಬಗರ್ ಹುಕುಂ ಏನು
ಹೌದು, ಗಣಪತಿ ಮತ್ತು ವಾಸು ಅಂತ ಹೇಳಿ, ವಾಸು 3 ಎಕರೆ ಮತ್ತು ಇದು ಭಾಳ ಅನ್ಯಾಯ, ದುರಂತ. ಕಾನೂನಿನಲ್ಲಿ ಯಾವ ರೀತಿ ಅವರಿಗೆ ರಕ್ಷಣೆಯನ್ನು ಕೊಡ್ಬೋದು ಅದನ್ನಾಗಲೇ ನಾವು ಕಾಗೋಡು ತಿಮ್ಮಪ್ಪಾಜಿಯವ್ರ ಜೊತೆಗೆ ಚರ್ಚೆಯನ್ನು ಮಾಡಿದ್ದೀವಿ.
ಅವ್ರ ಕುಟುಂಬದ ಜೊತೆ ಏನಾದ್ರು ಮಾತಾಡ್ತಾರೆ?
ಮತ್ತು ಅಲ್ಲ, ಇಲ್ಲ, ಇನ್ನೂ ಮಾತಾಡಿಲ್ಲ, ನಾನು ಇವತ್ತು ಪೇಪರಲ್ಲಿ ನೋಡಿದ್ದು. ಮತ್ತು ಅದೇ ರೀತಿ ಈ ರಾಜ್ಯದಲ್ಲಿ ಬೇರೆಯವ್ರಿಗೆ ಆಗಬಾರ್ದು. ಕೆರಳಿಯಲ್ಲಿ ನಾನು ಯಾಕೆ ಪಾದಯಾತ್ರೆ ಮಾಡಿದೆ ಅಂದರೆ, ಈ ರೀತಿ ನಾಶ ಮಾಡಬಾರ್ದು. ಇಷ್ಟಿಷ್ಟು ದೊಡ್ಡದು ಅಡಿಕೆ ಮರ ಬೆಳೆದಿರೋದು ಫಸಲು ಕೊಡ್ತಾ ಇರುತ್ತಲ್ಲ, ಅದನ್ನು ಹೋಗಿ ಸರ್ಕಾರದವರು ಬಂದು ಒಂದೇ ಸತಿಗೆ ಕಾನೂನು ಅಂತೇಳಿ ಒಡೆದು ಬಿಟ್ರೆ ನಿಮ್ಮ ಹೆತ್ತು ಮಕ್ಕಳನ್ನ ಬೇರೆಯವ್ರು ಬಂದು ಕತ್ಕೊಯ್ದ್ರೆ ಹೆಂಗಿರುತ್ತಲ್ಲ ಹಂಗಾಗುತ್ತೆ. ಒಂದು ಸತಿ ಅದನ್ನ ಅರ್ಥ ಮಾಡ್ಕೋಬೇಕು. ರೈತರ ಭಾವನೆ ಅಲ್ಲಿ ಅರ್ಥ ಆಗುತ್ತೆ. ನನಗೆ ಅದು ಅರ್ಥ ಆಯಿತು. ಅವತ್ತೊಬ್ಬ ರೈತ ಹೇಳ್ತಾನೆ, ಬಂಗಾರಪ್ಪಾಜಿಯವರು ಬದುಕಿದ್ದಿದ್ರೆ ಈ ಥರ ಆಗ್ತಿರ್ಲಿಲ್ಲ ಅಂತ. ಅದಕ್ಕೆ ಬಂಗಾರಪ್ಪಾಜಿಯವ್ರ ಮಗ ಇನ್ನೂ ಬದುಕಿದ್ದಾನೆ ಅಂಥೇಳಿ ಅಲ್ಲಿಂದನೇ ನಾನು ಪಾದಯಾತ್ರೆ ಶುರು ಮಾಡಿ ಆ ಕಡೆ ರಕ್ಷಣೆ ಕೊಟ್ಟಿರ್ತಕ್ಕಂಥವನು ಇದೇ ಮಧು ಬಂಗಾರಪ್ಪ. ಮುಂದೆ ಕಾನೂನು ಬದಲಾವಣೆ ಆಗಬೇಕಂದ್ರೆ ಮತದಾರರು ನನಗೆ ಶಕ್ತಿಯನ್ನು ಕೊಡಬೇಕಾಗತ್ತೆ. ಮತದಾರರ ಶಕ್ತಿ ಕೊಟ್ಟರೆ ಅವ್ರ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕಾನೂನು ಬದಲಾವಣೆಗೆ ನಾನು ಮಾಡ್ತೇನೆ.
B Y Raghavendra ಅವರು ಹೇಳ್ತಾರೆ, ನಾವೊಂದು ಟ್ರ್ಯಾಕ್ ರೆಕಾರ್ಡ್ನ ಇಟ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರು. ಅವರು ಮೋದಿ ಅವರ ಹೆಸರು ಹೇಳ್ಕೊಂಡಲ್ಲ. ಕಳೆದ ಬಾರಿ ಮೋದಿ ಅವರ ಅಲೆ ಇತ್ತು, ಈ ಬಾರಿ ಮೋದಿ ಅವರ ಸುನಾಮಿ ಇದೆ, ಈ ಬಾರಿ ನಾವು ಗೆಲ್ತೀನಿ ಅನ್ನೋ ವಿಶ್ವಾಸದಲ್ಲಿ ಅವ್ರು ಟ್ರ್ಯಾಕ್ ರೆಕಾರ್ಡ್ ಇಟ್ಕೊಂಡು ಬಂದಿದ್ದೀವಿ. ಆಪೋಸಿಟ್ ಕ್ಯಾಂಡಿಡೇಟ್ ಅವರು ಏನು ಇಟ್ಕೊಂಡು ಬರ್ತಿಲ್ಲ ಅಂತ.
ಇಲ್ಲ, ಮೋದಿಯವರು ಸುನಾಮಿ ಇದೆ, ನನಗೂ ಅರ್ಥ ಆಗಿದೆ, ಅದು ವಿರುದ್ಧವಾಗಿದೆ ಅವರಿಗೆ, ಅವ್ರನ್ನ ಹೊಡ್ಕೊಂಡು ಹೋಗುತ್ತೆ ಅದು. ಅವ್ರ ಟ್ರ್ಯಾಕ್ ರೆಕಾರ್ಡ್ ಯಾರೂ ಕೇಳೇ ಇಲ್ಲ ಇಲ್ಲಿ. ಅವ್ರ ಟ್ರ್ಯಾಕ್ ರೆಕಾರ್ಡ್ ಯಾರೂ ಕೇಳೇ ಇಲ್ಲ. ಯಾಕೆ ಅಂದರೆ ಅವ್ರು ಟ್ರ್ಯಾಕ್ ಮೇಲೆ ಕೂತ್ಕೊಂಡೇ ಇಲ್ಲ ಇನ್ನು MP track ಮೇಲೆ. ಬರೀ ನಾಮಕಾವಾಸ್ತೆ ಗೆದ್ದು ಕೂತ್ಕೊಂಡವ್ರು ಹೊರತು ಅವ್ರಿಗೆ MP track ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಈಗ ಸುಮ್ಮನೆ ಟ್ರ್ಯಾಕ್ ರೆಕಾರ್ಡ್ ಅವ್ರು ಹೇಳ್ಕೊಳ್ಬಾರ್ದು, ಜನರು ಹೇಳಬೇಕು. ನಾನು ಸೋತರು ನನ್ನ ಮೇಲೆ ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದಾರೆ. Because ಕುಮಾರಸ್ವಾಮಿಯವರು ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೀವಿ. ಅವ್ರು ಗೆದ್ದರೂ ಕೂಡ ವಿಶ್ವಾಸನ ಉಳಿಸ್ಕೊಳ್ಳೋದ್ರಲ್ಲಿ ಅರ್ಹತೆಯನ್ನು ಉಳಿಸ್ಕೊಂಡಿಲ್ಲ. ಚುನಾವಣೆಯಲ್ಲಿ ಗೊತ್ತಾಗುತ್ತೆ.
ಕೊನೆಯದಾಗಿ ಮಧು ಬಂಗಾರಪ್ಪ ನಮ್ಮ ಮೂಲಕ ಕೇಳ್ಕೋಬೇಕಂದ್ರೆ, ಶಿವಮೊಗ್ಗ ಜನತೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಜನತೆ ಮಧು ಬಂಗಾರಪ್ಪ ಯಾಕೆ ಓಟ್ ಹಾಕ್ಬೇಕು ಅಂತ ನಮ್ಮ ಮೂಲಕ?
ನಿಮ್ಮ ಧ್ವನಿಯಾಗಿ ಬಂಗಾರಪ್ಪಾಜಿಯವರಿಗೆ 16 ವರ್ಷ ಅವಕಾಶವನ್ನು ಕೊಟ್ಟಿದ್ರಿ. ಅದಾದಮೇಲೆ 10 ವರ್ಷ ಬೇರೆಯವ್ರಿಗೆ ಕೊಟ್ರಿ. ಅದು ಧ್ವನಿಯಾಗಿ ಇದ್ದಾರೆ ಅಂಥೇಳಿ ನನಗಂತೂ ವಿಶ್ವಾಸ ಇಲ್ಲ. ಆದರೆ ಮತ್ತೊಮ್ಮೆ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ಧ್ವನಿಯಾಗಿ, ರಾಜ್ಯ ಸರ್ಕಾರ ನಮ್ಮದೇ ಇರೋದ್ರಿಂದ ನಿಮ್ಮ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿ ನಾನು ಪ್ರಾಮಾಣಿಕವನ್ನು ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ಕೊಡಿ ಅಂತೇಳಿ ನಮ್ಮ ಮಾಧ್ಯಮದ ಮೂಲಕ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ.
Thank you sir. S, ಇದಿಷ್ಟು ಮಧು ಬಂಗಾರಪ್ಪ ಅವರ ಮಾತು. ನಮಸ್ಕಾರ.